Hi viewers, welcome to my channel. ನಾನು ಇವತ್ತು ಮಟನ್ ಬಿರಿಯಾನಿಯನ್ನು ಹೇಗೆ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾವುದೇ ಥರ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡೋಷ್ಟಿಲ್ಲ, ಸಿಂಪಲ್ಲಾಗಿ ಮನೇಲಿರುವಂಥ ಐಟಮನ್ನು ಬಳಸ್ಕೊಂಡು ನಾವು ಯಾವ ಥರ ಸಿಂಪಲ್ಲಾಗಿ mutton biryani ಮಾಡೋದು ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನಾನು ಅರ್ಧ ಕೆ ಜಿಯಷ್ಟು ಮಟನನ್ನು ಈ ಥರ ಎರಡು ಸಲ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ ಒಂದು ಬೌಲ್ಗೆ ಹಾಕಿ. ಎರಡು ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಟೊಮೆಟೊವನ್ನು ಹೆಚ್ಚಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಪುದೀನ ಸೊಪ್ಪನ್ನು ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ. ಸ್ಪೈಸಸ್ ನೋಡಿ, ಅರ್ಶ್ ಅರಿಶಿನ ಅರ್ಧ ಸ್ಪೂನು, ಚಕ್ಕೆ ಲವಂಗ ಪುಡಿ ಅರ್ಧ ಸ್ಪೂನು, ಗರಂ ಮಸಾಲ ಒಂದು ಸ್ಪೂನಷ್ಟು, ಚಿಲ್ಲಿ ಪೌಡರ್ ಒಂದು ಸ್ಪೂನ್, ಧನಿಯಾ ಪುಡಿ ಒಂದು ಸ್ಪೂನ್, ಮಟನ್ ಮಸಾಲ ಒಂದು ಸ್ಪೂನ್, ಹಾಗೆ ಪೆಪ್ಪರ್ ಪುಡಿ ಮೆಣಸಿನ ಕರಿ ಮೆಣಸಿನ ಪುಡಿಯನ್ನು ಅರ್ಧ ಸ್ಪೂನಷ್ಟು ತೊಗೊಂಡಿದ್ದೀನಿ. ನೋಡಿ, ಬಿರಿಯಾನಿ ಐಟಮ್ಸ್ ಮನೆಯಲ್ಲಿ ಏನಿದ್ರೂ ನೀವು ಹಾಕ್ಬೋದು. ನಾನಿಲ್ಲಿ ಎರಡು ಬಿರಿಯಾನಿ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ, ಕಲ್ಲು ಹೂವು, ಕರಿಬೇವಿನ ಸೊಪ್ಪನ್ನು ಯೂಸ್ ಮಾಡ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ಮನೆಯಲ್ಲೇ ರುಬ್ಕೊಂಡು ಸ್ಟೋರ್ ಮಾಡಿಟ್ಕೊಂಡಿದ್ದೆ. ಸೊ ಇದು ಅವೈಲೇಬಲ್ ಇಲ್ಲ, ಟೈಮ್ ಇಲ್ಲ ಅನ್ನೋದಾದರೆ ಅಂಗಡಿಯಲ್ಲಿ ಸಿರೋ ಸಿಗೋ ಅಂಥ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನೀವು ಯೂಸ್ ಮಾಡ್ಬೋದು. ಎಣ್ಣೆಯನ್ನು ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ಮೊಸರನ್ನು ತೊಗೊಂಡಿದ್ದೀನಿ. ನೋಡಿ, ನೀವು ಯಾವ ರೈಸ್ ಬೇಕಾದರೂ ಯೂಸ್ ಮಾಡ್ಬೋದು. ನಾನಿಲ್ಲಿ ಬುಲೆಟ್ ರೈಸ್ನ ಯೂಸ್ ಮಾಡ್ತಾಯಿದ್ದೀನಿ. ಒಂದೂವರೆ ಪಾವಷ್ಟು ನಾನು ನೆನೆಸಿಟ್ಕೊಂಡಿದ್ದೀನಿ ಈ ಥರ ತೊಳೆದ್ಬಿಟ್ಟು. ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಕುಕ್ಕರಲ್ಲಿ ಯಾವುದೇ ಥರ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ದಿರಾ, ಮಸಾಲೆಯನ್ನು ಹಾಕ್ದಿರಾ, ನಾವು ಇದು ಕೇವಲ ಪುಡಿಗಳನ್ನ ಅದರ ಸ್ಪೈಸಸ್ನ ಹಾಕಿ ಯಾವ ಥರ ಬಿರಿಯಾನಿ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸ್ಕಿಪ್ ಮಾಡ್ದಿರಾ ಈ ವಿಡಿಯೋ ನೋಡಿ. ನೋಡಿ, ನಾನು ಈ ಒಗ್ಗರಣೆಯನ್ನು ಕೊಡ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪು ಮತ್ತು ಬಿರಿಯಾನಿ ಎಲೆ, ಕಲ್ಲು ಹೂವು, ಚಕ್ಕೆ, ಲವಂಗ ಮತ್ತು ಏಲಕ್ಕಿ ಹಾಕೋದ್ರಿಂದ ತುಂಬಾ ಟೇಸ್ಟ್ ಇರುತ್ತೆ. ನಿಮ್ಮ ಹತ್ರ ಇನ್ನೂ ಜಾಪತ್ರೆ ಅಂತೆ, ಮರಾಠ ಮೊಗ್ಗು ಏನು ಬೇಕು ಏನಿರುತ್ತೋ ಅದನ್ನು ನೀವು ಹಾಕಿ ಬೇಕಾದರೆ ಒಗ್ಗರಣೆ ಕೊಟ್ಕೋಬೋದು. ನಾನಿಷ್ಟು ಮಾತ್ರ ಒಗ್ಗರಣೆ ಕೊಡ್ತಾಯಿದ್ದೀನಿ. ದಯವಿಟ್ಟು ಸ್ಕಿಪ್ ಮಾಡ್ದಿರ ನೋಡಿ ಈ ಒಂದು ರೆಸಿಪಿನ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ಗೊತ್ತಿರೋದೇ ಅಲ್ವಾ, ಇವ್ರಿಗೇನು ಮಾಡೋಕ್ಕೆ ಕೆಲಸ ಇಲ್ಲ ಅಂತ ಅಂದ್ಕೊಂಬಿಡಿ. ದಯವಿಟ್ಟು ನಮಗೂ ಒಂದು ಇದಿರುತ್ತಲ್ವಾ, ಸೊ ನಾವು ಕೇಳೋ ಇದು ಕೇಳ್ತಾ ಇದ್ದೀವಿ. ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಈರುಳ್ಳಿಯನ್ನು ಹಾಕಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡೋಣ. ಹೆಚ್ಚಿಟ್ಕೊಂಡಿರೋವಂಥ ಒಂದು ಟೊಮೊಟೊನ ಅದಕ್ಕೆ ಸೇರಿಸ್ತಾ ಇದ್ದೀನಿ.
ತುಂಬಾ ಈಸಿಯಾಗಿ ಕುಕ್ಕರಲ್ಲಿ ಈ ಥರ ಮಾಡ್ಕೊಬೋದು. ಸಡನ್ನಾಗಿ ನೆಂಟರು ಬಂದಾಗ ಈ ಥರ ಯಾವುದೇ ಥರ ಕರೆಂಟು ಹೋಗಿತ್ತು, ನಮ್ಮ ಮನೇಲಿ ಆ್ಯಕ್ಚುಲಿ ಕರೆಂಟ್ ಹೋಗಿತ್ತು, ಯಾವುದೇ ಥರ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡೋಕ್ಕೆ ಟೈಮ್ ಇರಲ್ಲ. ಸೊ ನಾನು ಏನು ಮಾಡಿದೆ, ಸಡನ್ನಾಗಿ ನಮ್ಮ ಮನೆಗೆ ನಮ್ಮ ಮನೆಯವ್ರ ಫ್ರೆಂಡು ನೆಂಟರು ಬಂದರು. ಆಗ ನಾನು ಈ ಥರ ಸಡ ಕ್ವಿಕ್ಕಾಗಿ ಈಸಿಯಾಗಿ ಸ್ಪೈಸಸ್ನ ಯೂಸ್ ಮಾಡ್ಕೊಂಡು ಈ ಥರ ಒಳ್ಳೆ ಮಟನ್ ಬಿರಿಯಾನಿನ ಮಾಡಿಕೊಟ್ಟೆ. ಇಷ್ಟಪಟ್ಟು ತಿಂದರು ನೆಂಟರು. ನೋಡಿ, ಈ ಥರ ಮಟನನ್ನು ನಾನು ತೊಳೆದಿಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಮಟನ್ ಬಿರಿಯಾನಿ ಎರಡು ಮೂರು ಥರ ನನಗೆ ಬರುತ್ತೆ. ಇದು ಎರಡನೇ ಥರ ವಿಧಾನ ಫ್ರೆಂಡ್ಸ್. ನೋಡೋಣ ನೆಕ್ಸ್ಟ್ ಟೈಮ್ ಇನ್ನೊಂದು ಸ ಇನ್ನೊಂದು ಥರ ಬೇರೆ ಟೈಪಲ್ಲಿ ನಿಮಗೆ ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ. ಈ ಥರ ಸಿಂಪಲ್ಲಾಗಿ ಈಸಿಯಾಗಿ ತುಂಬಾ ರಿಸ್ಕ್ ಇಲ್ದಿರ ಆರಾಮಾಗಿ ಮಾಡ್ಕೋಬೋದು. ತೆಂಗಿನಕಾಯಿ ರುಬ್ಬೋ ಅಷ್ಟಿಲ್ಲ, ಮಸಾಲೆ ರುಬ್ಬೋ ಅಷ್ಟಿಲ್ಲ, ಕರೆಂಟ್ ಯೂಸೇ ನಮ್ಗೆ ಮಾಡೋ ಅಷ್ಟಿಲ್ಲ. ಈ ಥರ ಸಿಂಪಲ್ಲಾಗಿ ಯೂಸ್ ಯೂಸ್ ಮಾಡ್ಕೊಂಡು ನೀಟಾಗಿ ಮಾಡ್ಕೋಬೋದು. ಇದು ಸ್ವಲ್ಪ ಫ್ರೈ ಆಗಲಿ. ನೋಡಿ, ಸ್ವಲ್ಪ ಫ್ರೈ ಆಗಿದೆ. ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ತಗೊಂಡಿದ್ದೆ, ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ ಉಪ್ಪು, ಯಾಕಂದರೆ ನಾವು ಮತ್ತು ಅದು ಚೆಕ್ ಮಾಡ್ತೀವಲ್ಲ ಲಾಸ್ಟಲ್ಲಿ, ಯಾವಾಗ ಬೇಕಾದರೆ ಎಕ್ಸ್ಟ್ರಾ ನಾವು ಹಾಕ್ಕೋಬೋದು. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಇದನ್ನು ಫ್ರೆಶ್ಶಾಗಿ ರುಬ್ಬಿಬಿಟ್ಟು ಒಂದು ಫೈವ್ ಡೇಸ್ ಬರುತ್ತೆ ಈ ಥರ ರುಬ್ಬಿಟ್ಕೊಂಡ್ರೆ. ಬಾತ್ಗೆ ಇನ್ಸ್ಟಂಟಾಗಿ ಏನಾದರೂ ಪಲಾವ್ ಮಾಡಬೇಕು ಅಂದರೆ ಈ ಥರ ಹಾಕ್ಕೋಬೋದು. ನೀವು ಇಲ್ಲ ನಮ್ಗೆ ಟೈಮ್ ಇಲ್ಲ ಅನ್ನೋದಾದರೆ ರೆಡಿಮೇಡ್ ಸಿಗುತ್ತಲ್ವ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ತೊಗೊಬಂದು ನೀವು ಯೂಸ್ ಮಾಡ್ಬೋದು. ಇದು ಯೂಸ್ ಮಾಡೋದ್ರಿಂದ ತುಂಬಾ ಫ್ರೆಶ್ ಆಗಿರುತ್ತೆ, ಸೊ ಟೇಸ್ಟು ಚೆನ್ನಾಗಿರುತ್ತೆ. ಅದಕ್ಕಿಂತ ನಾನು ಇದಕ್ಕೆ ಇದನ್ನು ಹಾಕಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ.
ಸ್ಪೈಸಸ್ ಏನೇನು ಹೇಳಿದ್ದೆ ನಾನು, ಅರಿಶಿನ, ಚಕ್ಕೆ ಲವಂಗ ಪೌ ಪುಡಿ, ಗರಂ ಮಸಾಲ, ಧನಿಯಾ ಪೌಡರ್, ಮಟನ್ ಮಸಾಲ ಇಷ್ಟನ್ನು ಸೇರಿಸಿ ನಾನು ಒಟ್ಟಾಗಿ ಹಾಕ್ಕೊತಾ ಇದ್ದೀನಿ. ನೀವು ನಿಮ್ಮ ಸ್ಪೈಸಿಗೆ ತಕ್ಕನಾಗೆ ನಿಮ್ಮ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ಖಾರನ ಹೆಚ್ಚಾಗಿ ಹಾಕ್ಕೋಬೋದು, ಇಲ್ಲ ಕಡಿಮೆನೂ ಹಾಕ್ಕೋಬೋದು. ನಾನಿಲ್ಲಿ ನಮಗೆ ಕನ್ಸಿಸ್ಟೆನ್ಸಿಗೆ ನೋಡಿಕೊಂಡು ನಾವು ಖಾರನ ಹಾಕ್ಕೊತಾ ಇದ್ದೀವಿ. ನೋಡಿ, ಸ್ವಲ್ಪ ಫ್ರೈ ಮಾಡೋಣ. ನಾನು ಮೊಸರನ್ನ ತಗೊಂಡಿದ್ದೆ ಒಂದು ಸ್ಪೂನಷ್ಟು, ಅದಕ್ಕೆ ಅದಕ್ಕೆ ಅದನ್ನು ಸೇರಿಸ್ತಾ ಇದ್ದೀನಿ. ಇದು ಹಾಕೋದ್ರಿಂದ ತುಂಬಾ ಫ್ಲೇವರ್ ಇರುತ್ತೆ, ಚೆನ್ನಾಗಿರುತ್ತೆ. ಇನ್ನು ಜಾಸ್ತಿನೂ ಹಾಕ್ಕೋಬೋದು. ಸೊ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಮಾತ್ರ ಬಳಸ್ತಾ ಇದ್ದೀನಿ. ಎರಡು ಮೂರು ಥರ ಬಿರಿಯಾನಿ ಬರುತ್ತೆ ಫ್ರೆಂಡ್ಸ್ ನನಗೆ. ಇನ್ನೊಂದು ಸಲ ನೆಕ್ಸ್ಟ್ ಟೈಮ್ ಇನ್ನೊಂದು ಥರ ಮಾಡಿ ತೋರಿಸ್ತೀನಿ. ನೋಡಿ, ಈ ಗ್ಲಾಸಲ್ಲಿ ಸ್ವಲ್ಪ ಒಂದು ಗ್ಲಾ ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೋಬೇಕು. ಯಾಕಂದರೆ ಮಟನ್ನು ಆಲ್ರೆಡಿ ಗಟ್ಟಿ ಇರೋದ್ರಿಂದ ನಾವು ಇದನ್ನು ಒಂದು ಮೂರರಿಂದ ನಾಲ್ಕು ಅಥವಾ ಐದು ವಿಸಿಲ್ ಬೇಕಾದರೂ ಹಾಕ್ಕೋಬೋದು. ವಿಸಿಲ್ ಹಾಕ್ಕೊಂಡು ನಾವು ಕೂಗಿಸ್ಕೊಂಡು ಅದನ್ನು ಬೇಯಿಸ್ಕೊಬೇಕು. ಡೈರೆಕ್ಟಾಗಿ ಅಕ್ಕಿ ಹಾಕಿದ್ರೆ ನೀಟಾಗಿ ಬೇಯೋದಿಲ್ಲ, ಉಪ್ಪು ಖಾರ ಅಂಟು ಅಂಟಿರೋದಿಲ್ಲ. ಸ್ವಲ್ಪ ಕುದಿಯೋಕ್ಕೆ ಬಿಡೋಣ. ನೋಡಿ, ಕುದೀತಾ ಇದೆ. ಈ ಸ್ಟೆಪ್ಪಲ್ಲಿ ನಾನು ಈ ಒಂದು ಕುಕ್ಕರ್ನ ಲಿಡ್ ಕ್ಲೋಸ್ ಮಾಡಿ ನಾಲ್ಕರಿಂದ ಐದು ವಿಸಿಲನ್ನು ಹಾಕಿಸ್ಕೋಬೇಕು. ನೋಡಿ ಹೇಗಿದೆ, ತುಂಬಾ ಚೆನ್ನಾಗಿ ಬೆಂದಿದೆ, ಉಪ್ಪು ಖಾರ ಎಲ್ಲ ನೀಟಾಗಿ ಅಂಟಿದೆ. ಸೊ ಎಣ್ಣೆ ನೋಡಿ ಯಾವ ಥರ, ನಾನು ಸ್ವಲ್ಪನೇ ಎಣ್ಣೆ ಅಲ್ವಾ ಬಳಸಿದ್ದು, ಆ ಮಟನ್ನಲ್ಲಿರೋ ಒಂದು ಎಣ್ಣೆ ಅಂಶ ನೀಟಾಗಿ ಬಿಟ್ಕೊಂಡಿದೆ. ಸೊ ಇದು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ನೋಡಿ, ಈ ಗ್ಲಾಸಲ್ಲಿ ನಾನು ಅಕ್ಕಿಯನ್ನು ತಗೊಂಡಿದ್ದೆ. ಆ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರನ್ನು ಸೇರಿಸಬೇಕು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮನೆಯಲ್ಲಿ ಹೇಗೆ ಮಾಡಿ ತೋ ನೋಡಿ, ಟೇಸ್ಟ್ ಹೇಗಿದೆ ಚೆಕ್ ಮಾಡಿ, ನನಗೊಂದು ಕಮೆಂಟ್ ಮಾಡಿ. ಇದರಿಂದ ಯಾವುದೇ ಥರ ನಿಮ್ಗೆ ನಷ್ಟ ಆಗೋದಿಲ್ಲ. ನನಗೆ ಒಂದು ಫ್ರೆಂಡಾಗಿ ಸಪೋರ್ಟ್ ಮಾಡ್ತಿದ್ದೀರಾ ಅಂತ ನಾನು ತುಂಬಾ ಹ್ಯಾಪಿ ಆಗ್ತೀನಿ.
ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನ ಈ ಥರ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಲಾಸ್ಟಲ್ಲಿ ಈ ಥರ ಸ್ಪ್ರೆಡ್ ಮಾಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ಯಾವುದೇ ಥರ ಮಸಾಲೆ ರುಬ್ಬಿಲ್ಲ ಫ್ರೆಂಡ್ಸ್, ಯಾವುದು ನಾನು ಇವತ್ತು ರುಬ್ಬೇ ಇಲ್ಲ. ಸೊ ಕರೆಂಟು ಇಲ್ಲ ಆ್ಯಕ್ಚುಲಿ ನಮ್ಮ ಮನೆಯಲ್ಲಿ. ನಾನು ಈ ಥರ ಎಲ್ಲ ಸ್ಪೈಸೀಸ್ ಹಾಕಿ ಮಾಡ್ತಾಯಿದ್ದೀನಿ. ಈಗ ನಾವೇನು ಮಾಡಬೇಕು, ಅಕ್ಕಿಯನ್ನು ಇದಕ್ಕೆ ಸೇರಿಸಬೇಕು. ಇದು ಸ್ವಲ್ಪ ಕುದಿ ಬರೋವರೆಗೂ ನಾವು ವೆಯ್ಟ್ ಮಾಡಬೇಕು. ನೋಡಿ, ಕುದೀತಾ ಇದೆ. ಈಗ ನಾನು ಲಿಡ್ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಿಲ್ನ ಕೂಗಿಸ್ಕೊತೀನಿ. ನೋಡಿ ಫ್ರೆಂಡ್ಸ್, ಆಲ್ರೆಡಿ ದಮ್ ಬಿಟ್ಟಿದೆ. ಹೇಗಿದೆ mutton biryani? No grind, no mixie, only spices item. Okay, ಇದನ್ನು ಮನೇಲಿ ಟ್ರೈ ಮಾಡಿ ಹೇಗಿದೆ ತಿಳಿಸಿ, ಆ್ಯಸ್ ಎ ಫ್ರೆಂಡಾಗಿ ಸಪೋರ್ಟ್ ಮಾಡಿ. ವಾವ್, ಸೂಪರಾಗಿ ಬಂದಿದೆ ನೋಡಿ ಫ್ರೆಂಡ್ಸ್, ಹೇಗಿದೆ. ಇದಕ್ಕೆ ಮೊಸರು ಬಜ್ಜಿ ಆಗಿರ್ಬೋದು ಅಥವಾ ಮಟನ್ ಗ್ರೇವಿ ಅಥವಾ ಚಿಕನ್ ಗ್ರೇವಿ ಅಥವಾ ಪ್ಲೈನಾಗಿ ಹೀಗೆ ತಿನ್ಬೋದು. ಇದಕ್ಕೆ ಉಪ್ಪು ಖಾರ ಎಲ್ಲ ಅಂಟಿರುತ್ತೆ. ಸೊ ಯಾವ ಬರೀ ಬಿರಿಯಾನಿ ಸಹ ನಾವು ಈರುಳ್ಳಿ ಜೊತೆ ಸೌತೆಕಾಯಿ ಜೊತೆ ತಿನ್ಬೋದು. ತುಂಬಾ ಚೆನ್ನಾಗಿದೆ. ಆವತ್ತು ನಮ್ಮ ನೆಂಟರೆಲ್ಲ ಫುಲ್ ಖುಷಿಯಾದರು. ದಯವಿಟ್ಟು ನಿಮ್ಮ ಮನೆಯಲ್ಲೂ ಮಾಡಿ ಹೇಗಿದೆ ಕಮೆಂಟ್ ಮಾಡಿ. ವಾವ್, ಸೂಪರಾಗಿ ಬಂದಿದೆ ಮಟನ್ ಬಿರಿಯಾನಿ. ದಯವಿಟ್ಟು ಮನೆಯಲ್ಲಿ ಮಾಡಿ ಹೇಗಿದೆ. ಈ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. Thanks for watching. Bye.